Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗಲಿ. ಈ ವರ್ಷ ಪೂರ್ತಿ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನೆಲ್ಲ ಭಗವಂತನು ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ತೀನಿ. ಸ್ನೇಹಿತರೆ, ಮಂಗಳವಾರ ಬಂದಿರೋದ್ರಿಂದ ನಮಗೆ ಎಲ್ರಿಗೂ ಗೊತ್ತಿರುವಂಥದ್ದೇ, ಗೌರಿ ಹಬ್ಬ ಅಂದರೆ ತುಂಬಾ ವಿಶೇಷವಾಗಿ ಸ್ವರ್ಣ ಗೌರಿ ವ್ರತವನ್ನು ಆಚರಣೆ ಮಾಡುವಂಥದ್ದಿರುತ್ತೆ. ಅದು ಅವರ ಪದ್ಧತಿಗನುಗುಣವಾಗಿ ಮಾಡುವಂಥದ್ದು. ಇದೇ ದಿನವೇ ನಾವು ಗೌರಿ ಹಬ್ಬನ ಮಾಡಬೇಕಾ, ಈ ದಿನ ಬಿಟ್ಟರೆ ಬೇರೆ ದಿನಗಳಲ್ಲಿ ನಾವು ಮಾಡ್ಕೊಳ್ಬಾರ್ದಾ ಅನ್ನೋದು ಕೆಲವೊಬ್ಬರಿಗೆ ಇರುತ್ತೆ. ನೋಡಿ, ಆ ಸಂಶಯ ಬೇಡವೇ ಬೇಡ. ಯಾಕಂದರೆ ಈ ತಿಂಗಳಲ್ಲಿ ನಾವು ಮಂಗಳವಾರದ ದಿನಗಳಲ್ಲಿ ಮಾಡ್ತಾ ಬಂದಿರ್ತೀವಿ ಸ್ವರ್ಣಗೌರಿ ವ್ರತಗಳನ್ನು. ಇದು ಕೊನೆಯ ಒಂದು ವಾರ ಅಂತ ಹೇಳ್ಬಹುದು. ಈ ದಿನ ಅತಿ ದೊಡ್ಡ ಒಂದು ವ್ರತವನ್ನು ಪೂಜೆ ಮಾಡುವಂಥದ್ದು ಎಲ್ಲ ರೀತಿಯಲ್ಲೂ ಕೂಡ. ಇದು ಆಗಲಿಲ್ಲ ಅಂತ ಹೇಳಿದ್ರೆ ಕೂಡ ನಮಗೆ ಯಾವುದೋ ಒಂದು ಶುಕ್ರವಾರದ ದಿನಗಳಲ್ಲಿ ನಾವು ಪ್ರಾರಂಭ ಮಾಡಿದಾಗ ಇದನ್ನು ಮಾಡಿಕೊಳ್ಬಹುದು. ತುಂಬಾ ಚೆನ್ನಾಗಿರುವಂಥ ಒಂದು ಗೌರಿ ಹಬ್ಬವನ್ನು ಪ್ರತಿಯೊಬ್ಬರಿಗೂ ಕೂಡ ಒಂದು ಅದು ಭಾವನಾತ್ಮಕವಾದ ಸಂಬಂಧವನ್ನು ಹೊಂದಿರುವಂಥ ಹಬ್ಬ ಅಂತ ಹೇಳ್ಬಹುದು. ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ತವರು ಮನೆಯ ಸಂಬಂಧ ಅನ್ನೋದು ಇರುತ್ತೆ. ಅದರ ಜೊತೆ ಮಂಗಳವಾರ ಕೂಡಿ ಬಂದಿದೆ, ತುಂಬಾ ವಿಶೇಷವಾಗಿರುತ್ತೆ. ಈ ದಿನಗಳಲ್ಲಿ ನಾವು ಮಾಡುವಂಥ ನಮ್ಮ ಜೀವನದಲ್ಲಿ ಒಂದು ರೊಟೀನ್ ಅನ್ನೋದಿರುತ್ತೆ ನೋಡಿ, ಅದು ಕೆಲವೊಂದು ಬಾರಿ ಬದಲಾವಣೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಲೈಫಲ್ಲಿ ನಾವು ಮುಂದೆ ಸಾಗೋದಕ್ಕೆ ಕಠಿಣವಾದ ಪರಿಸ್ಥಿತಿಗಳನ್ನು ನಾವು ನೋಡಬೇಕಾಗುತ್ತೆ. ಮಂಗಳವಾರ ಅಂದ ತಕ್ಷಣ ಸಾಲಗಳನ್ನು ಮಾಡ್ಕೊಳ್ಬಾರ್ದು. ಮುಖ್ಯವಾಗಿ ಆ ದಿನ ಕೆಂಪು ಬಟ್ಟೆಗಳನ್ನು ಧರಿಸಬಾರ್ದು, ಹಾಗೆ ದೂರ ಪ್ರಯಾಣ ಹೋಗಬಾರ್ದು. ನಿಮ್ಮ ಮನೆಗಳಲ್ಲೂ ಅಷ್ಟೇ ಕೆಂಪು ಪದಾರ್ಥಗಳಿಂದ ಯಾವುದೇ ರೀತಿಯಲ್ಲಾಗಲಿ ಅಡುಗೆಗಳನ್ನು, ಪದಾರ್ಥಗಳು ಜಾಸ್ತಿ ರೆಡ್ ಕಲರಲ್ಲಿರುವಂಥದ್ದನ್ನು ಬಳಸಬೇಡಿ. ಈ ಟೊಮೊಟೊ ಚಿಲ್ಲಿ ಪೌಡರ್ ಇದೆಲ್ಲವೂ ತುಂಬಾ ಅಟ್ರಾಕ್ಟಿವ್ ಆಗಿ ಒಂದು ರೆಡ್ ಕಲರ್ ಇರುತ್ತೆ. ಮಂಗಳನಿಗೆ ಯಾವಾಗಲೂ ಅಷ್ಟೇ ನಾವು ಆ ದಿನ ಏನು ಮಾಡ್ತೀವಿ ನೋಡಿ, ಅದನ್ನು ಪದೇ ಪದೇ ನಮ್ಮ ಕೈಯಲ್ಲಿ ಮಾಡಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಸಾಲಗಳನ್ನು ಮಾಡಿಕೊಳ್ಬಾರ್ದು ಈ ದಿನಗಳಲ್ಲಿ. ಈ ದಿನ ಸಾಲ ಮಾಡಿದ್ದೀವಿ ಅಂದ್ಕೊಳ್ಳಿ, ತೀರಿಸ್ಬೇಕು ಅಂತ ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಸಾಲ ತೀರೋದಿಲ್ಲ. ತುಂಬ ಅವಮಾನಗಳಿಗೆ ಪಾಲಾಗ್ಬಿಡ್ತೀವಿ. ಅವರು ಸಾಲ ಕೊಟ್ಟಿರುವಂಥವರು ಬಂದು ಮನೆ ಮುಂದೆ ನಿಂತ್ಕೊಂಡು ಎಲ್ರಿಗೂ ಹೇಳಿ ಏನೇನು ಬೇಕೋ ಅದನ್ನೆಲ್ಲ ಕೂಡ ಮಾಡಿಬಿಡ್ತಾರೆ. ಆ ರೀತಿ ಪರಿಸ್ಥಿತಿಗಳು ಬರುತ್ತೆ ನೋಡಿ. ನಾವು ಅಂದ್ಕೊಳ್ತೀವಿ ನಮ್ಮ ಲೆಕ್ಕಾಚಾರ ಒಂದಿದ್ದರೆ ಬೇರೆ ಲೆಕ್ಕಾಚಾರಗಳು ಕೂಡ ನಡೆದೋಗ್ಬಿಡುತ್ತೆ. ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಊಹೆ ಮಾಡದೆ ಈ ಎಷ್ಟೋ ನಮ್ಮ ಜೀವನದಲ್ಲಿ ನಡೆಯುತ್ತೆ. ಅದನ್ನು ನಾವು ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ದಿನ ಮಂಗಳವಾರದ ದಿನ, ಅದು ನಮಗೆ ಗೌರಿ ಹಬ್ಬ ಬಂದಿದೆ. ಸ್ವರ್ಣ ಗೌರಿ ವ್ರತವನ್ನು ಅವರವರ ಪದ್ಧತಿಗನುಗುಣವಾಗಿ ಮಾಡುವಂಥದ್ದಿರುತ್ತೆ. ಈ ದಿನ ನೀವು ಕಾಳು ಮೆಣಸಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಕಾಳು ಮೆಣಸು ಅನ್ನೋದು ಶತ್ರುಗಳನ್ನು ದೂರ ಮಾಡುವಂಥದ್ದು. ಶತ್ರುಗಳು ನಮಗೆ ಏನಾದರೂ ಕುತಂತ್ರ ಮಾಡ್ತಾಯಿದ್ರೆ, ಶತ್ರುಗಳು ಅಂದರೆ ಡೈರೆಕ್ಟಾಗಿ ಮನುಷ್ಯರೇ ಆಗಬೇಕು ಅಂತೇನೂ ಇಲ್ಲ ಸ್ನೇಹಿತರೆ. ಈಗ ನಮಗೆ ಹಸಿವು ಶತ್ರು ಆಗಿರುತ್ತೆ, ಸಾಲ ಶತ್ರು ಆಗಿರುತ್ತೆ, ದುಡ್ಡು ಶತ್ರು ಆಗಿರುತ್ತೆ. ಈ ರೀತಿ ಕೆಲಸನೇ ಸಿಗದೇ ಇದ್ದರೆ ಆ ಕೆಲಸ ಕೂಡ ನಮ್ಗೆ ಶತ್ರುನೇ ಅನ್ನೋ ಥರ ಅಂದ್ಕೊಳ್ತೀವಲ್ವ, ಆ ಥರ ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಆ ಶತ್ರುಗಳನ್ನು ದೂರ ಮಾಡುವಂಥ ಕೆಲಸ ಕಪ್ಪು ಮೆಣಸು ಮಾಡುತ್ತೆ. ಈ ಕಾಳು ಮೆಣಸಲ್ಲಿ ನೆಗೆಟಿವನ್ನು ಎಳೆದುಕೊಳ್ಳುವಂಥ ಶಕ್ತಿ ಜಾಸ್ತಿ ಇದೆ. ದುಡ್ಡು ನಮಗೆ ಕೊಡುವಂಥದ್ದು, ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥದ್ದು. ಲಕ್ಷ್ಮೀದೇವಿಗೆ ಕಾಳು ಮೆಣಸು ಅಂದರೆ ತುಂಬ ಇಷ್ಟ. ಕಾಳು ಮೆಣಸಿನಿಂದ ಏನೇ ಪರಿಹಾರ ಮಾಡಿದ್ರೂ ತಾಯಿಗೆ ತುಂಬ ಇಷ್ಟವಾಗುತ್ತೆ. ಇದನ್ನು ಅದಕ್ಕೋಸ್ಕರ ಮಂಗಳವಾರದ ದಿನ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಬ್ಬ ಹರಿದಿನಗಳು ಅನ್ನೋದು ಸಾಲು ಸಾಲಾಗೆ ಬರ್ತಾ ಇರುತ್ತೆ. ಸಂಬಳಗಳು ಕಡಿಮೆ ಇರುತ್ತೆ. ನಾವು ಮನೆಯನ್ನು ಮೇಂಟೈನ್ ಮಾಡಬೇಕಾ, ಕಮಿಟ್ಮೆಂಟ್ಗಳಿದೆ, ಹಬ್ಬಗಳು ಬರ್ತಾ ಇದೆ, ಮಕ್ಕಳಿಗೆ ನೋಡಬೇಕು, ಈ ಥರ ಜಾಸ್ತಿ ನಮಗೆ ಪರೀಕ್ಷೆಗಳು ತುಂಬ ಇರುತ್ತೆ ಸ್ನೇಹಿತರೆ. ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಹಬ್ಬಗಳು ನಮ್ಮ ಮನಸ್ಸಿಗೆ ಸಂತೋಷವನ್ನು ಕೊಡಬೇಕು, ನಮಗೆ ಕಷ್ಟವನ್ನು ಕೊಡುವಂಥ ಒಂದು ರೀತಿಯಲ್ಲಿ ಇದ್ದರೆ ನಾವು ಆಚರಣೆ ಗ್ರ್ಯಾಂಡಾಗಿ ಮಾಡಬೇಕು ಅಂತಿಲ್ಲ. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ನಾವು ದೇವರಿಗೆ ಮಕ್ಕಳು. ನಾವು ಗ್ರ್ಯಾಂಡಾಗಿ ಮಾಡಿದ್ರು ಅಥವಾ ಇಲ್ಲದೇ ಇದ್ರೂ ಎಲ್ಲವೂ ನಮ್ಮ ಮನಸ್ಸಿನ ಇಚ್ಛೆಗಳು ಅಷ್ಟೇ. ಆದರೆ ಭಗವಂತನಿಗೆ ಬೇಕಾಗಿರುವಂಥದ್ದು ನಮ್ಮ ಪರಿಶುದ್ಧವಾದಂಥ ಪ್ರಾರ್ಥನೆ, ನಂಬಿಕೆ, ಇದು ಮಾತ್ರ ಮುಖ್ಯವಾಗಿರುತ್ತೆ. ಇದನ್ನು ಇಟ್ಕೊಂಡು ನಾವು ಏನು ಬೇಕಾದರೂ ಗಳಿಸ್ಕೊಳ್ಬಹುದು ಸ್ನೇಹಿತರೆ. ಸುಮ್ಮನೆ ಆಡಂಬರದಿಂದ ಮಾಡೋದು ಅಂದರೆ ಅದು ನಮ್ಮ ಒಂದು ಇರುವುದನ್ನು ತೋರಿಸ್ಕೊಳ್ಳೋದಕ್ಕೂ ಕೂಡ ಇರುತ್ತೆ, ಹಾಗೂ ತುಂಬ ಜನಕ್ಕೆ ಒಂದು ಮನಸ್ಸಿಗೆ ಸಂತೋಷ ಕೊಡುವಂಥದ್ದು. ಯಾಕಂದರೆ ಅದು ಅವರವರ ಭಾವನೆಗೆ ಸಂಬಂಧಪಟ್ಟಂಥದ್ದು. ಹಬ್ಬಗಳು ಅನ್ನೋದು ಮನಸ್ಸಿಗೆ ಮುದ ನೀಡುತ್ತೆ. ಇರುವಂಥವರು ಗ್ರ್ಯಾಂಡಾಗಿ ಮಾಡ್ತಾರೆ, ಮಾಡಲಿ ಸಂತೋಷ. ಇಲ್ಲದೇ ಇದ್ದರೆ ನಾವು ಮಾಡಲೇಬೇಕು, ಅವ್ರ ಥರ ಮಾಡಬೇಕು ಅನ್ನೋ ಥರ ಕಾಂಪಿಟೇಷನ್ನೆಲ್ಲ ಇಟ್ಕೊಳ್ಬಾರ್ದು. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ನಾವು ಭಗವಂತನಿಗೆ ಒಪ್ಪಿಸ್ಬೇಕು. ಈ ವರ್ಷ ನಮ್ಮನ್ನು ಈ ರೀತಿ ಇಟ್ಟಿದೀಯ ತಂದೆ, ನಿನಗೆ ಎಲ್ಲ ಗೊತ್ತು, ನೀನು ಯಾವ ರೀತಿ ನಡ್ಸ್ಕೊಂಡು ಹೋಗ್ತೀಯೋ ಅದೇ ಥರ ನಾನು ನಡ್ಕೊಂಡು ಬರ್ತೀನಿ ಅಂತ ನಾವು ಕೇಳಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮಂಗಳವಾರದ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಎಷ್ಟೋ ನಾನು ಸುಮಾರು ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ, ತುಂಬ ಜನ ಅಕ್ಕ ನಮಗೆ ಸಾಲಗಳು ಜಾಸ್ತಿ ಇದೆ ಅಂತ. ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ ತುಂಬಾ ನಮ್ಮ ಚಾನಲಲ್ಲಿ ಪರಿಹಾರಗಳನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಅದನ್ನು ನಂಬಿಕೆಯಿಂದ ಮಾಡಿಕೊಳ್ಬೇಕು. ಮಂಗಳವಾರದ ದಿನ ನಾವು ತಗೊಂಡಿರುವಂಥ ಸಾಲದ ಒಂದು ಭಾಗವಾದರೂ ಅವ್ರಿಗೆ ಕೊಟ್ಟರೆ ನಮಗೆ ಪ್ರತಿ ವಾರ ಅಥವಾ ಪ್ರತಿ ತಿಂಗಳು ತೀರಿಸೋದಕ್ಕೆ ಒಂದು ಮಾರ್ಗವನ್ನು ದೇವರೇ ನಮಗೆ ಸೃಷ್ಟಿಯನ್ನು ಮಾಡ್ತಾನೆ. ಈ ಕೆಂಪು ಬಟ್ಟೆ ತಗೊಳ್ಳಿ ಅಥವಾ ನೀವು ಒಂದು ಪೇಪರ್ ಆದರೂ ತಗೊಳ್ಬಹುದು. ಸ್ವಲ್ಪ ಇದರಲ್ಲಿ ನೀವು ಕಾಳು ಮೆಣಸು 7 ಕೌಂಟ್ ಮಾಡಿ ಹಾಕ್ಕೊಳ್ಬೇಕು. ಅರಿಶಿಣ, ಕುಂಕುಮ ಹಾಗೂ 5 ರೂಪಾಯಿ ಕಾಯಿನು ತೊಳೆದು ಬಿಟ್ಟು ಅರಿಶಿಣದ ನೀರಲ್ಲಿ ಹಾಕಬೇಕು. ಇನ್ನು ನೋಡಿ, ತುಂಬ ಮುಖ್ಯವಾಗಿ ಕೊತ್ತಂಬರಿ ಬೀಜ ಒಂದು ಸ್ಪೂನ್ ಹಾಕಬೇಕು. ಕೊತ್ತಂಬರಿ ಬೀಜ ಅನ್ನೋದು ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕರ. ದುಡ್ಡು ಕಾಸನ್ನು ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡೋದಕ್ಕೆ ಇಷ್ಟನ್ನು ಗಂಟು ಕಟ್ಟಿ ನೀವು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು, ನಮಗೆ ಸಾಲ ಇದೆ, ಸಾಲ ತೀರಿಸಬೇಕು, ಸಾಲ ಕೊಡುವ ಮತ್ತು ಅದರ ಒಂದು ಆ ಲೆವೆಲ್ಗೆ ನಾವು ಹೋಗಬೇಕು, ಆ ಸ್ಟೇಜ್ಗೆ ನಾವು ಹೋಗಬೇಕು, ನಮ್ಮನ್ನು ಕರ್ಕೊಂಡೋಗು ತಾಯಿ ಅಂತ ನೀವು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಬೇವಿನ ಮರ ಆಗಿರಬಹುದು ಅಥವಾ ಅರಳಿ ಮರ ಆಗಿರಬಹುದು, ಇದು ಎರಡು ಮರಗಳು ನಿಮಗೆ ಎಲ್ಲಿ ಸಿಗುತ್ತೋ ನೋಡ್ಕೊಳ್ಳಿ ಫಸ್ಟು. ಇದರಲ್ಲಿ ಒಂದು ನೀವು ಆಯ್ಕೆ ಮಾಡ್ಕೊಳ್ಬೇಕು. ನಿಮಗೆ ಅನುಕೂಲವಾಗುವಂಥ ಗಿಡದ ಹತ್ರ ಹಾಕಿಬಿಟ್ಟು ವಾಪಸ್ ಬರಬೇಕು. ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬೇರೆ ಕಡೆ ಎಲ್ಲೂ ಹಾಕೋದಕ್ಕೆ ಹೋಗಬೇಡಿ. ಇಷ್ಟು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಇದನ್ನು ಇವತ್ತು ಮಾಡಿದ್ರೆ ಇವತ್ತೇ ತಗೊಂಡೋಗಿ ಹಾಕ್ಬಿಡಿ ಸ್ನೇಹಿತರೆ. ಸಂಜೆ ಮಾಡಿದರೂ ಕೂಡ ಸಂಜೆನೇ ತಗೊಂಡ ಹೋಗಿ ಆ ಗಂಟನ್ನು ಹಾಕ್ಬಿಟ್ಟು ವಾಪಸ್ ಬನ್ನಿ. ಇಷ್ಟು ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.